ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಜ್ಯೋತಿಷ್ಯ ವಿದ್ಯಾರತ್ನ ಆಚಾರ್ಯ ಶ್ರೀಮತಿ ಸುಗುಣ. ನಿಮಗೆಲ್ಲರಿಗೂ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದಲ್ಲಿ ಪ್ರತಿಯೊಬ್ಬರ ವ್ಯಕ್ತಿತ್ವವು ಜ್ಞಾನದಿಂದ ವಿಕಸಿತಗೊಂಡು ನೀವು ಜೀವಿಸುವಂತಹ ಪ್ರತಿ ಕ್ಷಣವೂ ಆನಂದಮಯವಾಗಿರಲೆಂದು ಶುಭ ಹಾರೈಸುತ್ತಾ, ನಿಮ್ಮ ಜೀವನದಲ್ಲಿ ಆರೋಗ್ಯ, ಆಯುಷ್ಯ, ಸುಖ, ಸಂತೋಷ, ನೆಮ್ಮದಿ, ಸಂಪತ್ತುಗಳು ವೃದ್ಧಿ ಆಗಲಿ ಅನ್ನುವ ಪ್ರಾರ್ಥನೆಯನ್ನ ವಿಶ್ವಶಕ್ತಿಯಲ್ಲಿ ಮಾಡುತ್ತಾ, ನಿಮ್ಮ ಮುಂದಿನ ಜೀವನಕ್ಕೆ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದಲ್ಲಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಗಳು ಗೋಚಾರದಲ್ಲಿ ನೀಡುವಂತಹ ಫಲಗಳನ್ನು ತಿಳಿಸ್ತಾ ಇದ್ದೀನಿ. ಮಕರ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದಲ್ಲಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಗಳು ಗೋಚಾರದಲ್ಲಿ ಯಾವ ಫಲಗಳನ್ನು ನೀಡ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮಕರ ರಾಶಿಯವರು ನೀವು ತಿಳಿದುಕೊಳ್ಬೇಕು, ನಿಮ್ಮ ಆಲೋಚನೆಗಳು, ನಿಮ್ಮ ಗುರಿಗಳಲ್ಲಿ ನೀವು ಸಕ್ಸಸ್ ಆಗಬೇಕಂದ್ರೆ ಮುಖ್ಯ ವಿಷಯಗಳನ್ನು ಸರಿಯಾಗಿ ತಿಳಿದುಕೊಂಡು ಗುರಿಗಳನ್ನು ರಚಿಸಬೇಕಾಗತ್ತೆ. ಆಲೋಚಿಸಿದ ಎಲ್ಲ ವಿಷಯಗಳನ್ನು ನೀವು ಮಾಡಲಿಕ್ಕೆ ಆಗೋದಿಲ್ಲ, ಕಾರ್ಯರೂಪಕ್ಕೆ ತರೋದಕ್ಕಾಗೋದಿಲ್ಲ, ಎಲ್ಲದರಲ್ಲೂ ಸಕ್ಸಸ್ ಸಿಗೋದಿಲ್ಲ. ಇದಕ್ಕೆ ಮುಖ್ಯ ಕಾರಣ ಏನು? ಮುಖ್ಯ ಕಾರಣ ನಿಮ್ಮ ಜನ್ಮ ಆಗಿರುತ್ತೆ. ಅಂದರೆ ನೀವು ಏನಾಗಬೇಕು, ಯಾವುದನ್ನು ನೀವು ಮಾಡಬೇಕು, ಯಾವ ಲೈಫ್ ಲೈನಲ್ಲಿ ನೀವು ಹೋಗಬೇಕು ಅನ್ನುವುದು ನಿರ್ಧರಿಸಿ ಆ ಕಾರಣಕ್ಕಾಗಿ ನೀವು ಜನ್ಮಿಸಿರ್ತೀರ. ಪ್ರತಿ ಒಬ್ಬ ವ್ಯಕ್ತಿಗೂ ಲೈಫ್ ಅಂದರೆ ಹಿಂದಿನ ಒಂದು ಹಿಸ್ಟ್ರಿ ಅನ್ನೋದು ಇದ್ದೇ ಇರುತ್ತೆ. ಅದರ ಪ್ರಕಾರವಾಗಿ ಆ ಕಾರಣಗಳೊಂದಿಗೆ ಆ ಕಾರ್ಯಕ್ಕಾಗಿ ನಿಮ್ಮ ಜನನ ಆಗುತ್ತೆ. ಅದನ್ನು ಸರಿಯಾಗಿ ನೀವು ತಿಳಿದುಕೊಂಡು ನಿಮ್ಮ ಬಗ್ಗೆ ನೀವು ಮುಂದಿನದನ್ನು ತಿಳಿದುಕೊಂಡು ಸರಿಯಾದಂತಹ ಗೋಲ್ಸನ್ನು ರಚನೆ ಮಾಡಬೇಕಾಗತ್ತೆ. ಕೆಲವೊಂದು ಬಾರಿ ಏನಾಗುತ್ತೆ ಅಂದರೆ, ಮನುಷ್ಯರು ಅತಿಯಾಗಿ ತಿಳಿತಾ ಹೋದಾಗ ಯಾವುದಕ್ಕಾಗಿ ಮಾಡಬೇಕು ಅನ್ನುವುದು ಬರುತ್ತೆ. ಆದರೆ ಈ ಪ್ರಶ್ನೆಯನ್ನು ಕೆಲವರು ನನ್ನ ಬಳಿ ಕೇಳ್ತಾರೆ, ಆದರೆ ಯಾಕೆ ಇದನ್ನು ಮಾಡಬೇಕು ಅಂದರೆ ಮನುಷ್ಯ ಇಲ್ಲಿ ಬದುಕಲೇಬೇಕಾಗತ್ತೆ. ಪ್ರಾಪಂಚಿಕವಾದ ಚಟುವಟಿಕೆಗಳಲ್ಲಿ ನಾವು ಇಲ್ಲ ಅಂದರೆ ಜೀವಿಸೋದು ಬಹಳ ಕಷ್ಟವಾಗುತ್ತೆ. ಹೊರಗಿನ ಬಾಹ್ಯ ಜಗತ್ತಿನಲ್ಲಿ ಎಲ್ಲದಕ್ಕೂ ಸ್ಪರ್ಧೆ ಇದೆ. ಇವುಗಳನ್ನು ಈಗಿನ ಒಂದು ಪ್ರಸ್ತುತ ಪರಿಸ್ಥಿತಿಗಳನ್ನು, ಕಾಲದ ಪರಿಸ್ಥಿತಿಗಳನ್ನು ಅರ್ಥ ಮಾಡಿಕೊಂಡು ನಿಮ್ಮ ಪ್ರಯತ್ನಗಳನ್ನು ನೀವು ಮಾಡಬೇಕಾಗತ್ತೆ. ಅಂದರೆ ಪ್ರತಿ ಪ್ರತಿಯೊಬ್ಬರು ಏನು ತಿಳಿಬೇಕು ಅಂದರೆ, ಬಹುದೊಡ್ಡ ಸಾಧನೆಯನ್ನು ಮಾಡಿದವರನ್ನು ನೀವು ನೋಡಬಹುದು. ವಿಜ್ಞಾನಿಗಳನ್ನೇ ತೆಗೆದುಕೊಂಡಾಗ ವಿಜ್ಞಾನಿಗಳು ಪ್ರಥಮ ಹಂತದಲ್ಲಿ ಯಾರು ಸಕ್ಸಸ್ ಆಗಿರೋದಿಲ್ಲ. ಅಂದರೆ ನಿರಂ ನಿರಂತರವಾದಂತಹ ಪ್ರಯತ್ನದಲ್ಲಿ ಅವರು ಅಂತಿಮವಾಗಿ ಸಕ್ಸಸ್ ಆಗಿರ್ತಾರೆ. ಪ್ರತಿ ಒಬ್ಬರಿಗೂ ಗೋಚಾರದ ಗ್ರಹಗಳಿಗಿಂತ ಮುಖ್ಯವಾಗಿ ಜನ್ಮಜಾತಕದಲ್ಲಿ ನಡೆಯುವಂತಹ ಗ್ರಹಗಳ ದಶಾಭುಕ್ತಿ ಫಲವೇ ನಿಮಗೆ ಹೆಚ್ಚು ಬಹುಪಾಲು ಫಲಗಳು ಸಿಗೋದು. ಗೋಚಾರದಲ್ಲಿ ತಿಳಿಸಲಾಗೋದು ಬಹಳ ಕಡಿಮೆ ಫಲ ನಿಮಗೆ ಸಿಗುತ್ತೆ. ನೀವೇನಾಗಬೇಕು, ನಿಮ್ಮ ಜನ್ಮಜಾತಕದ ಗ್ರಹದ ಒಂದು ಆ ದಶಾಭುಕ್ತಿಗೆ ಅನುಗುಣವಾಗಿ ಈ ಒಂದು ಗೋಚಾರದಲ್ಲಿ ಗ್ರಹಗಳು ಫಲವನ್ನು ನೀಡ್ತಾರೆ. ಹಾಗಾಗಿ ಅದು ಶುಭವಾದರೂ ಆಗಿರಬಹುದು, ಅಶುಭವಾದರೂ ಆಗಬಹುದು. ನಿಮ್ಮ ಭುಕ್ತಿ ಗ್ರಹ ಶುಭ ನೀಡುವಂತಿದ್ದರೆ ನಿಮಗೆ ಶುಭವೇ ಆಗುತ್ತೆ, ಆ ಅಶುಭ ನೀಡುವಂತಿದ್ದರೆ ಅಶುಭವೇ ಆಗುತ್ತೆ. ಹಾಗಾಗಿ ನಿಮ್ಮ ನಿಮ್ಮ ಜನ್ಮ ಜಾತಕಗಳನ್ನು ಉತ್ತಮ ಜ್ಯೋತಿಷಿಯ ಬಳಿ ಪರಿಶೀಲಿಸಿಕೊಳ್ಳಿ, ಫಲಗಳನ್ನು ತಿಳಿದುಕೊಳ್ಳಿ. ಎರಡು ಸಾವಿರದ ಇಪ್ಪತ್ತಾರನೇ ವರ್ಷಕ್ಕೆ ನಿಮ್ಮ ತಯಾರಿಯನ್ನ ನೀವು ಮಾಡಿಕೊಳ್ಳಿ. ಗೋಚಾರದಲ್ಲಿ ಗ್ರಹಗಳು ಸಂಚಾರ ನಿಮ್ಗೆ ಈಗಾಗಲೇ ತಿಳಿದಿರುತ್ತೆ. ವರ್ಷ ಭವಿಷ್ಯದಲ್ಲಿ ದೀರ್ಘಕಾಲದ ಗ್ರಹಗಳು ಅಂದರೆ ದೀರ್ಘಕಾಲ ಸಂಚರಿಸುವಂತಹ ರಾಶಿಯಲ್ಲಿ ಗ್ರಹಗಳ ಫಲಗಳನ್ನು ತಿಳಿಸಲಾಗುತ್ತೆ. ಈ ಪ್ರಕಾರವಾಗಿ ಶನಿಗ್ರಹ ದೀರ್ಘಕಾಲದವರೆಗೂ ಒಂದು ರಾಶಿಯಲ್ಲಿ ಸಂಚರಿಸ್ತಾರೆ. ಮೀನ ರಾಶಿಯಲ್ಲಿ ಈ ವರ್ಷ ಪೂರ್ತಿ ನಿಮ್ಮ ರಾಶ್ಯಾಧಿಪತಿ ಸಂಚರಿಸ್ತಾರೆ. ಇನ್ನು ಗುರುಗ್ರಹ ಮಿಥುನ ರಾಶಿಯಲ್ಲಿ ಮೇ ಕೊನೆಯವರೆಗೂ ಸಂಚರಿಸಿ ಆ ನಂತರ ಕಟಕ ರಾಶಿ ಉಚ್ಚ ಸ್ಥಾನವನ್ನು ಪ್ರವೇಶಿಸ್ತಾರೆ. ಇನ್ನು ರಾಹು ಕೇತುಗಳು ಕುಂಭ ಮತ್ತು ಸಿಂಹ ರಾಶಿಯಲ್ಲಿ ಈ ವರ್ಷ ಪೂರ್ತಿ ಸಂಚರಿಸ್ತಾರೆ. ಕೊನೆಯಲ್ಲಿ ಬದಲಾವಣೆ ಆಗ್ತಾರೆ. ಈ ಗ್ರಹಗಳ ಸಂಚಾರದಿಂದ ಗೋಚಾರ ಫಲಗಳನ್ನ ತಿಳಿಸಲಾಗುತ್ತೆ. ಇದರ ಪ್ರಕಾರವಾಗಿ ನಿಮ್ಮ ರಾಶ್ಯಾಧಿಪತಿ ಯಾವ ತರದ ಫಲವನ್ನ ನೀಡ್ತಾರೆ. ತೃತೀಯ ಸ್ಥಾನದಲ್ಲಿ ಈಗಾಗಲೇ ಸಂಚರಿಸ್ತಾ ಇರುವಂತಹ ಶನಿಗ್ರಹ ತೃತೀಯ ಸ್ಥಾನ ಅಂದರೆ ಧೈರ್ಯ ಸ್ಥಾನ, ಪರಾಕ್ರಮ ಸ್ಥಾನವು ಆಗಿರೋದ್ರಿಂದ ನಿಮಗೆ ಬಹಳ ಧೈರ್ಯವನ್ನ ನೀಡ್ತಾರೆ. ಅಂದ್ರೆ ಎಲ್ಲ ವಿಷಯಗಳಲ್ಲಿ ಧೈರ್ಯ ಮತ್ತು ಇಂಡಿವಿಜುವಾಲಿಟಿ ಅನ್ನೋದು ನಿಮಗೆ ಬರುತ್ತೆ. ಬಹಳ ಓನ್ ಆಗಿ ಯೋಚಿಸ್ತೀರಾ, ಸ್ವಂತ ನಿರ್ಧಾರಗಳನ್ನ ಮಾಡುವಂತಹ ಧೈರ್ಯವನ್ನ ಇಲ್ಲಿ ಶನಿ ನಿಮಗೆ ನೀಡ್ತಾರೆ. ಈ ಗ್ರಹ ಅಲ್ಲಿಂದ ನಿಮ್ಮ ಪಂಚಮವನ್ನ ವೀಕ್ಷಣೆ ಮಾಡ್ತಾರೆ. ಪಂಚಮ ಅಂದ್ರೆ ವಿದ್ಯಾಸ್ಥಾನ, ಸಂತಾನ, ಮಕ್ಕಳ ಸ್ಥಾನವು ಆಗಿರೋದ್ರಿಂದ ಶುಕ್ರನ ರಾಶಿ ಇದಾಗಿರೋದ್ರಿಂದ ಇವುಗಳಿಗೂ ಒಳ್ಳೆ ಫಲವನ್ನು ನೀಡ್ತಾರೆ. ವಿದ್ಯೆಯಲ್ಲಿ ವಿದ್ಯೆಗಾಗಿ ವಿದ್ಯೆಗೂ ಒಳ್ಳೆ ಫಲ ನೀಡ್ತಾರೆ. ಮಕ್ಕಳೊಂದಿಗೆ ಸಂತೋಷ ಇರುವಂತೆ. ಮತ್ತು ಈ ಗ್ರಹ ನಿಮ್ಮ ಭಾಗ್ಯ ಒಂಬತ್ತನೇ ಸ್ಥಾನವನ್ನು ವೀಕ್ಷಿಸ್ತಾರೆ. ಒಂಬತ್ತನೇ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಹೈಯರ್ ಎಜುಕೇಶನ್ಗೂ ಒಳ್ಳೆಯದನ್ನು ನೀಡುತ್ತಾರೆ. ತಂದೆ ತಂದೆಯೊಂದಿಗೂ ತಂದೆಯ ಸಹಕಾರವು ನಿಮಗೆ ಸಿಗುತ್ತೆ. ಇನ್ನು ನಿಮ್ಮ ಹನ್ನೆರಡನೇ ಸ್ಥಾನವನ್ನು ವೀಕ್ಷಿಸ್ತಾರೆ. ಹನ್ನೆರಡನೇ ಸ್ಥಾನವನ್ನ ಗುರುವು ವೀಕ್ಷಿಸ್ತಾರೆ, ಕೇತು ಗ್ರಹವು ವೀಕ್ಷಿಸ್ತಾರೆ. ಇದರ ಒಂದು ಪ್ರಕಾರ ಏನಂದ್ರೆ ಅಧಿಕವಾದ ಖರ್ಚುಗಳು ಮತ್ತು ಹೊರಗಿನ ಸಮಸ್ಯೆಗಳು ಮತ್ತು ನೀವು ಹೊರಗೆ ಹೋಗಬಹುದಾದಂತಹ, ಅಂದರೆ ಒಂದು ವಿದೇಶಕ್ಕೆ ಆಗ್ಬಹುದು, ಹೊರ ರಾಜ್ಯಕ್ಕೆ ಆಗ್ಬಹುದು, ಯಾವುದೇ ಒಂದು ಕಲಿಕೆಗಾಗ್ಬೋದು, ಉದ್ಯೋಗ ಉದ್ಯೋಗಕ್ಕಾಗ್ಬೋದು, ಇದನ್ನು ಈ ಗ್ರಹಗಳು ಇಲ್ಲಿ ಇದಕ್ಕೆ ಬಲವನ್ನು ನೀಡ್ತವೆ. ಅಂದರೆ ಪ್ರಯಾಣ, ದೂರ ಪ್ರಯಾಣಕ್ಕೆ ಒಳ್ಳೆ ಫಲವನ್ನು ಈ ಗ್ರಹಗಳು ನೀಡ್ತವೆ. ಇನ್ನು ಈ ಈ ಈ ಗ್ರಹ ಅಲ್ಲದೆ ಇತರ ಗ್ರಹಗಳ ಫಲಗಳನ್ನು ನೋಡಬೇಕಾಗತ್ತೆ. ತೃತೀಯ ಸ್ಥಾನದಲ್ಲಿ ಎಲ್ಲ ವಿಷಯಗಳಿಗೂ ಶನಿಗ್ರಹ ಒಳ್ಳೆಯದನ್ನು ನೀಡಲ್ಲ. ಅಂದರೆ ನೆರೆಹೊರೆ ಸ್ಥಾನವು ಅದಾಗಿರೋದ್ರಿಂದ ಅವರ ಸಮಸ್ಯೆಗಳು ಇರುತ್ತೆ. ಅಂದರೆ ಅಣ್ಣ ತಮ್ಮಂದಿರ ಇವರೊಂದಿಗೂ ನಿಮಗೆ ಭಿನ್ನಾಭಿಪ್ರಾಯಗಳು ಇರುತ್ತೆ. ರೈಟಿಂಗ್ ವರ್ಕ್ ಆ ಸ್ಥಾನ ಆಗಿರೋದ್ರಿಂದ ಬರವಣಿಗೆ ಆಗ್ಬೋದು, ಅಗ್ರಿಮೆಂಟ್ಸ್ ಆಗ್ಬೋದು, ಇದರಲ್ಲಿಯೂ ಏನಾದರೂ ಸಮಸ್ಯೆಗಳು ಆಗುವಂತೆ ಈ ಗ್ರಹದ ಫಲ ಇರುತ್ತೆ. ಹಾಗಾಗಿ ಅಂದರೆ ಯಾವಾಗ ಬುದ್ಧಿವಂತಿಕೆ ವಿವೇಚನೆ ಇರುತ್ತೆ ಆಗ ಹೆಚ್ಚು ಸಮಸ್ಯೆಗಳು ಆಗಲ್ಲ. ಯಾರಿಗೆ ಅವಿವೇಚನೆ ಇರುತ್ತೆ, ತನ್ನ ಮೇಲೆ ತನಗೆ ಪ್ರಜ್ಞೆ ಯಾರಿಗೆ ಇರೋದಿಲ್ಲ ಅಂಥವರಿಗೆ ಹೆಚ್ಚಿನ ಅಂದರೆ ಸಮಸ್ಯೆಗಳು ಆಗುವಂಥದ್ದು. ಇದರ ಬಗ್ಗೆ ಈ ಒಂದು ವಿವೇಚನೆಯಿಂದ ನಿಮ್ಮ ಕೆಲಸ ಕಾರ್ಯಗಳ ಬಗ್ಗೆ ನೀವಿರಬೇಕಾಗತ್ತೆ. ಇನ್ನು ಷಷ್ಠ ಸ್ಥಾನದಲ್ಲಿ ಗುರುಗ್ರಹ ತೃತೀಯಾಧಿಪತಿಯಾಗಿ ವ್ಯಯಸ್ಥಾನಾಧಿಪತಿಯಾಗಿ ಸಂಚರಿಸ್ತಾ ಇರೋದ್ರಿಂದ ಆ ಸ್ಥಾನವು ಶತ್ರುಸ್ಥಾನ, ಋಣ ರೋಗ ಸ್ಥಾನವು ಆಗಿರೋದ್ರಿಂದ ಅಲ್ಲಿ ಶತ್ರುಸ್ಥಾನದಲ್ಲಿ ಯಾವ ರೀತಿ ನಿಮಗೇನು ಸಮಸ್ಯೆಗಳಾಗ್ಬೋದು ಅಂದರೆ, ಗುರು ಅಂದ್ರೇನೆ ನಂಬಿಕೆ. ನಿಮ್ಮ ನಿಮ್ಮ ಒಂದು ನಂಬಿಕೆಗೆ ಅವರು ದ್ರೋಹ ಮಾಡ್ಬೋದು. ಯಾರು? ಶತ್ರುಗಳು. ಅಂದರೆ ನಿಮ್ಮ ಒಳ್ಳೆತನವನ್ನು ಅವರು ಮಿಸ್ಯೂಸ್ ಮಾಡ್ಬೋದು. ಇದರಿಂದ ಏನಾಗುತ್ತೆ, ಅವರಿಂದ ನಷ್ಟ. ಈ ರೀತಿ ಇಲ್ಲಿ ಗುರುವಿನ ಪ್ರಭಾವ ಇರುತ್ತೆ. ಆದರೂ ಇದನ್ನು ಬುದ್ಧಿವಂತಿಕೆಯಿಂದ ಹ್ಯಾಂಡಲ್ ಮಾಡ್ತೀರಾ. ಮತ್ತು ಅದು ರೋಗಸ್ಥಾನವೂ ಆಗಿರೋದ್ರಿಂದ ಅಜೀರ್ಣ ಆಗ್ಬೋದು, ಹೊಟ್ಟೆಯ ಭಾಗದಲ್ಲಿ ಬರಬಹುದಾದಂತಹ ಸಮಸ್ಯೆಗಳು, ಈ ರೀತಿ ಗುರುವಿನಿಂದಲೂ ಇಲ್ಲಿ ನಿಮ್ಮ ಆರೋಗ್ಯದ ಮೇಲೆ ಪ್ರಭಾವ ಆಗ ಆಗುತ್ತೆ. ಹಾಗಾಗಿ ನಿಮ್ಮ ಆರೋಗ್ಯ ದಿನಚರಿಯ ಮೇಲೆ ಸ್ವಲ್ಪ ಗಮನ ಇರಬೇಕಾಗುತ್ತೆ, ಆಹಾರ ಪದ್ಧತಿಯ ಮೇಲೆ. ಇನ್ನು ಸಾಲದ ಸ್ಥಾನವೂ ಆಗಿರೋದ್ರಿಂದ ನೋಡಿ, ಈ ಶತ್ರುವಿಂದ ನಿಮಗೆ ನಷ್ಟ ಅಂದರೆ ಈ ಹಣದ ವಿಷಯ ಆದರೂ ಆಗ್ಬೋದು. ನಿಮಗೆ ಅವರೇನಾದರೂ ದ್ರೋಹ ಮಾಡುವಂತೆ, ನಷ್ಟ ಮಾಡುವಂತೆ ಇಲ್ಲಿ ಸಾಲದ ವಿಷಯಗಳು ಸಾಲವೂ ಆಗುವುದನ್ನು ಸೂಚಿಸುತ್ತೆ. ನಂಬಿ ಏನು ತಗೊಳ್ಳೋದು ಅಥವಾ ಕೊಟ್ಟಾಗ ಏನಾದರೂ ಸಮಸ್ಯೆಗಳು, ನಂಬಿಕೆಗೆ ದ್ರೋಹ ಆಗುವಂತೆ ಇಲ್ಲಿ ಈ ಗ್ರಹದ ಪ್ರಭಾವ ಇದೆ. ಇನ್ನು ಈ ಗ್ರಹ ನಿಮ್ಮ ಹನ್ನೆರಡನೇ ಸ್ಥಾನವನ್ನು ವೀಕ್ಷಿಸ್ತಾರೆ ಮತ್ತು ನಿಮ್ಮ ದಶಮ ಕರ್ಮಸ್ಥಾನವನ್ನು ವೀಕ್ಷಿಸ್ತಾರೆ. ಈ ಕರ್ಮಸ್ಥಾನವನ್ನ ವೀಕ್ಷಿಸೋದ್ರಿಂದ ಏನಾಗುತ್ತೆ ಅಂದರೆ, ಈ ಸ್ಥಾನವನ್ನು ರಾಹು ವೀಕ್ಷಿಸ್ತಾರೆ. ಅಂದರೆ ನಿಮ್ಮ ಕಾರ್ಯಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ ಸ್ವಾರ್ಥ ಚಿಂತನೆ ಇರುತ್ತೆ. ಪ್ರತಿಯೊಬ್ಬರಿಗೂ ಅಂದರೆ ಒಂದಿಷ್ಟು ಸ್ವಾರ್ಥ ಇರುತ್ತೆ. ಆದರೆ ಇಲ್ಲಿ ರಾಹು ಹೆಚ್ಚಿನ ಒಂದು ಸ್ವಾರ್ಥವನ್ನು ನೀಡ್ತಾರೆ. ಅಂದರೆ ನಿಮ್ಮ ಉಪಯೋಗಕ್ಕಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯೋಚಿಸುವಂತೆ ಈ ಗ್ರಹಗಳ ಒಂದು ಕಂಜಕ್ಷನ್ ಅಂದರೆ ದೃಷ್ಟಿ ದೃಷ್ಟಿ ಈ ಪ್ರಭಾವ ಮಾಡುತ್ತೆ. ಇನ್ನು ವ್ಯಯಸ್ಥಾನವನ್ನ ವೀಕ್ಷಣೆ ಈ ಈ ಗ್ರಹ ಮಾಡೋದ್ರಿಂದ ಮತ್ತು ಅಧಿಕವಾದಂಥ ಖರ್ಚನ್ನೇ ಈ ಗ್ರಹ ಸೂಚಿಸ್ತಾರೆ. ಮತ್ತು ನಿಮ್ಮ ದ್ವಿತೀಯ ಸ್ಥಾನವನ್ನು ಷಷ್ಠ ಸ್ಥಾನದಿಂದ ವೀಕ್ಷಣೆ ಮಾಡೋದ್ರಿಂದ ಅಲ್ಲಿ ದ್ವಿತೀಯ ಸ್ಥಾನದಲ್ಲಿ ರಾಹು ಸಂಚಾರ ಈಗಾಗಲೇ ಆಗ್ತಾ ಇರೋದ್ರಿಂದ ಧನಸ್ಥಾನ, ಕುಟುಂಬ ಸ್ಥಾನ, ವಾಕ್ಸ್ಥಾನವು ಅದು ಆಗಿರೋದ್ರಿಂದ ಆ ಸ್ಥಾನದಲ್ಲಿ ಏನಾಗುತ್ತೆ ಅಂದರೆ ಧನಸ್ಥಾನ, ಧನಸ್ಥಾನದಲ್ಲಿ ಹೆಚ್ಚಿನ ನಿಮಗೆ ಹಣ ಸಂಪತ್ತುಗಳ ಒಂದು ಆಸೆ ಬರುತ್ತೆ ರಾಹುವಿನಿಂದ. ಹಾಗಾಗಿ ಏನಾಗುತ್ತೆ ಅಂದರೆ ಹೊಸ ಐಡಿಯಾಗಳು ಬರುತ್ತೆ ನಿಮಗೆ. ಹೊಸ ಐಡಿಯಾಗಳು ಅಂದರೆ ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ಹೊರಗೆ ಹೊರ ಒಂದು ವಿಷಯಗಳಲ್ಲಿ ಅನ್ನುವಂತಹ ಹೊಸ ಹೊಸ ಐಡಿಯಾಗಳನ್ನು ಮಾಡ್ತೀರಾ. ಇದರಿಂದ ಏನಾಗುತ್ತೆ, ಕೇತುವು ಎಂಟನೇ ಸ್ಥಾನದಲ್ಲಿ ಸಂಚರಿಸ್ತಾ ಇರೋದ್ರಿಂದ ಹಠಾತ್ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡುವ, ಹೂಡಿಕೆ ಮಾಡಿ ಮಾಡುವಂತಹ ಒಂದು ಇಲ್ಲಿ ಪ್ರಭಾವವನ್ನು ಈ ಗ್ರಹ ಮಾಡ್ತಾರೆ. ಗುರುವು ಆ ಸ್ಥಾನವನ್ನು ವೀಕ್ಷಣೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಇಲ್ಲಿ ಅದರ ಹಣದ ವಿಷಯದಲ್ಲಿ ಸಮಸ್ಯೆಗಳಿದ್ದರೂ ಸಾಕಾಗುವಷ್ಟು ಧನಾಭಿವೃದ್ಧಿಗೆ ಈ ಗ್ರಹಗಳ ಪ್ರಭಾವ ಫಲವನ್ನ ನೀಡುತ್ತೆ. ಇನ್ನು ಮಾತು, ವಾಕ್ಸ್ಥಾನವು ಅದು ಆಗಿರೋದ್ರಿಂದ ಮಾತಾಡುವಾಗ ನಿಗಾ ಇರಬೇಕಾಗತ್ತೆ. ಯಾಕೆಂದರೆ ಮಾತುಗಳಲ್ಲಿಯೂ ತುಂಬ ವಿಷಯಗಳು ನಡೆಯೋದ್ರಿಂದ ನೋಡಿ, ತುಂಬ ಕಟುವಾಗಿ ಮಾತಾಡೋದು ಅಥವಾ ನೋವು ನೋಯಿಸುವಂತೆ ಮಾತಾಡೋದು, ಸಿಹಿಯಾಗಿ ಮಾತಾಡುವುದು, ಮೃದುವಾಗಿ ಮಾತಾಡುವುದು, ಇದೆಲ್ಲದರ ವ್ಯತ್ಯಾಸ ಇದೆ. ಆದರೆ ನಿಮ್ಮ ಮಾತು ಸಿಹಿಯಾಗಿ ಇರೋದಿಲ್ಲ, ಮತ್ತು ಮೃದುವಾಗಿಯೂ ಇರೋದಿಲ್ಲ. ಅಂದರೆ ಏನಾದರೂ ತಪ್ಪಾಗಿ ಕೆಟ್ಟದ್ದಾಗಿಯೂ ಇನ್ನೊಬ್ಬರಿಗೆ ನೋವಾಗುವಂತೆಯೂ ಮಾತಾಡುವಂತಹ ಸಾಧ್ಯತೆ ಇರುತ್ತೆ. ಯಾವಾಗಲೂ ವಾಗ್ದೋಷಗಳು ಆಗಬಾರ್ದು. ಅದಾದಾಗ ಏನಾಗುತ್ತೆ, ಬಹಳ ಸಮಸ್ಯೆಗಳಾಗುತ್ತೆ. ಹೀಗೆ ಮಾತಿನ ಬಗ್ಗೆ ನಿಮಗೆ ಎಚ್ಚರಿಕೆಗಳು ಇರಬೇಕಾಗತ್ತೆ. ಇನ್ನು ಕುಟುಂಬ ಸ್ಥಾನ ಆಗಿರೋದ್ರಿಂದ ಕುಟುಂಬದಲ್ಲಿ ರಿಲೇಶನ್ಶಿಪ್ ಅಂದರೆ ಎಲ್ಲರ ಸಂಬಂಧದಲ್ಲಿ ಏನಾದರೂ ಭಿನ್ನಾಭಿಪ್ರಾಯಗಳು ಇರುವಂತೆ ರಾಹು ಪ್ರಭಾವವು ಆಗುತ್ತೆ. ಈ ಗ್ರಹ ನಿಮ್ಮ ಷಷ್ಠ ಸ್ಥಾನವನ್ನು ವೀಕ್ಷಿಸ್ತಾರೆ. ಆಗಲೇ ಹೇಳಿದೆ ನಾನು, ಷಷ್ಠ ಸ್ಥಾನದಲ್ಲಿ ಗುರುಗ್ರಹ ಸಂಚರಿಸ್ತಾ ಇರೋದ್ರಿಂದ ಅಲ್ಲಿ ಗುರು ನಂಬಿಕೆಗೆ ದ್ರೋಹ ಆಗುವಂತೆ ಇಲ್ಲಿ ಆಗಬಹುದು ಅಂತ. ಅಂದರೆ ಈ ರಾಹು ದೃಷ್ಟಿಸೋದ್ರಿಂದ ಏನಾಗುತ್ತೆ ಅಂದರೆ ವಾದ ವಿವಾದಗಳು ನಡೆಯುತ್ತೆ ಈ ವಿಷಯಗಳ ಬಗ್ಗೆ. ಇನ್ನು ರಾಹು ಗ್ರಹ ನಿಮ್ಮ ಹತ್ತನೇ ಸ್ಥಾನವನ್ನು ವೀಕ್ಷಿಸ್ತಾರೆ, ಆಗಲೇ ತಿಳಿಸಿದೆ. ಅದು ಅಂದರೆ ಸ್ವಾರ್ಥ ಒಂದು ಆಲೋಚನೆಗಳಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡುವಂತೆ ಉದ್ಯೋಗದಲ್ಲಿ ಈ ಗ್ರಹದ ಪ್ರಭಾವ ಇರುತ್ತೆ. ಈ ಗ್ರಹ ಅಷ್ಟಮವನ್ನು ವೀಕ್ಷಿಸ್ತಾರೆ. ಅಷ್ಟಮ ಅಂದರೆ ಸಡನ್ ಅನಿರೀಕ್ಷಿತವಾದಂತಹ ಘಟನೆಗಳು ಆಗುವುದನ್ನು ಸೂಚಿಸುತ್ತೆ. ಆ ಅನಿರೀಕ್ಷಿತ ಘಟನೆಗಳು ಅಂದರೆ ಇದ್ದಕ್ಕಿದ್ದಂತೆ ಏನಾದರೂ ನಿಮಗೆ ಬರಬಹುದು, ಅದು ಕಷ್ಟವೇ ನಷ್ಟವೇ ಆಗ್ಬೋದು, ಏನಾದರೂ ಹೆಲ್ತ್ ಇಶ್ಯೂಸೇ ಆಗ್ಬೋದು. ಈ ರೀತಿ ಕೇತು ಗ್ರಹದ ಪ್ರಭಾವವು ಆಗ್ತಾ ಇರೋದ್ರಿಂದ ಈ ರೀತಿ ಸಡನ್ ಬದಲಾವಣೆಗಳನ್ನು ನೀಡ್ತಾರೆ. ಅಷ್ಟಮದಲ್ಲಿ ಕೇತು ಗ್ರಹ ಸಂಚಾರ ಅಂದರೆ ಹಿಡನ್ ಮ್ಯಾಟರ್ಸ್ ಏನಿರುತ್ತೆ, ಗುಪ್ತ ವಿಷಯಗಳ ಬಗ್ಗೆ ಒಲವು ಬರುತ್ತೆ ನಿಮಗೆ. ಏನಾದರೂ ಗುಪ್ತ ಒಂದು ವಿಷಯಗಳನ್ನು ತಿಳಿಯ ತಿಳಿತಾ ಇರ್ತೀರ, ಇದರ ಆಸಕ್ತಿಯನ್ನು ಕೇತು ಗ್ರಹವೇ ನಿಮಗೆ ನೀಡುತ್ತಾರೆ. ಕೇತು ಗ್ರಹ ನಿಮ್ಮ ವ್ಯಯ ಸ್ಥಾನವನ್ನು ವೀಕ್ಷಿಸ್ತಾರೆ, ನಿಮ್ಮ ದ್ವಿತೀಯ ಸ್ಥಾನವನ್ನು ವೀಕ್ಷಿಸ್ತಾರೆ ಮತ್ತು ನಿಮ್ಮ ನಿಮ್ಮ ಚತುರ್ಥ ಸ್ಥಾನವನ್ನು ವೀಕ್ಷಿಸ್ತಾರೆ. ಚತುರ್ಥ ಸ್ಥಾನ ನೆಮ್ಮದಿ ಸ್ಥಾನವೂ ಆಗಿರೋದ್ರಿಂದ ಸ್ವಲ್ಪ ಮನಸ್ಸಿಗೆ ಅಶಾಂತಿ, ಯಾವಾಗಲೂ ಅಶಾಂತಿ ಇರುತ್ತೆ. ನೆಮ್ಮದಿಗೇನೋ ಕೊರತೆಗಳಾಗುವಂತೆ, ಸ್ವಸ್ಥಾನ ಹೋಮ್ಲ್ಯಾಂಡ್ ಅಂದರೆ ಮನೆಯ ಸ್ಥಾನಗಳಲ್ಲೇ ಏನಾದರೂ ಕೊರತೆಗಳಾಗುವಂತೆ ಮಕರ ರಾಶಿಯವರಿಗೆ ಈ ಗ್ರಹಗಳ ಪ್ರಭಾವ ಈ ವರ್ಷದಲ್ಲಿ ಇದೆ. ವಿದ್ಯಾರ್ಥಿಗಳಿಗೆ ಹೆಚ್ಚು ಸಮಸ್ಯೆಗಳಿಲ್ಲ. ಆದರೆ ಇತರ ಗ್ರಹಗಳ ಫಲವನ್ನು ನಾವು ಇಲ್ಲಿ ತಿಳಿದಾಗ ಬೇರೆಲ್ಲ ಕೆಲವು ವಿಷಯಗಳಲ್ಲಿ ನೀವು ಹಾರ್ಡ್ ವರ್ಕ್ ಮಾಡಬೇಕಾಗತ್ತೆ. ಇನ್ನು ಸಪ್ತಮವನ್ನ ಗುರುಗ್ರಹ ಪ್ರವೇಶಿಸೋದ್ರಿಂದ ಸಪ್ತಮದಲ್ಲಿ ಯಾವ ರೀತಿ ಪ್ರಭಾವವನ್ನು ಗುರು ಮಾಡ್ತಾರೆ ಅಂದರೆ ಗುರುಬಲ ಬರುತ್ತೆ ನಿಮಗೆ. ಗುರು ಗುರುವಿಗೆ ನಿಮ್ಮ ರಾಶಿ ನೀಚ, ನಿಮ್ಮ ಸಪ್ತಮ ರಾಶಿ ಗುರುವಿಗೆ ಉಚ್ಚ. ಇಲ್ಲಿ ಗುರು ಯಾವ ರೀತಿ ಸಪ್ತಮದಲ್ಲಿ ಫಲವನ್ನು ನೀಡ್ತಾರೆ, ಆ ಸ್ಥಾನವು ಪಾರ್ಟ್ನರ್ ಸ್ಥಾನ, ಸಂಗಾತಿಯ ಸ್ಥಾನ, ಮತ್ತು ವ್ಯವಹಾರ ಸೂಚಿಸುವ ಸ್ಥಾನವೂ ಆಗಿರೋದ್ರಿಂದ ಅಲ್ಲಿ ಅಂದರೆ ಪತಿ ಪತ್ನಿ ನೀವೀಗಾಗಲೇ ಆಗಿದ್ದರೆ ಸಂತೋಷಕರವಾದಂತಹ ದಾಂಪತ್ಯ ಇರುತ್ತೆ, ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಈಗ ನೀವು ವಿವಾಹ ಆಗಲಿಕ್ಕೆ ಸರ್ಚ್ ಮಾಡ್ತಾ ಇದ್ರೆ well edu education background, academic education background background ಇರುವಂತಹ ಇರುವಂಥವರು ನಿಮಗೆ ಸಿಗುವ ಸಾಧ್ಯತೆ ಇರುತ್ತೆ. ಅಂದರೆ ವಿವಾಹಕ್ಕೂ ನಿಮ್ಮ ಜನ್ಮಜಾತಕದಲ್ಲಿ ವಿವಾಹ ಆಗುವಂತಹ ದಶಾಭುಕ್ತಿಗಳು ನಡೀತಾ ಇದ್ರೆ, ಈಗ ನೀವು ವಿವಾಹ ಆಗುವವರಾಗಿದ್ದರೆ ಈ ರೀತಿ ಸಿಗುವಂತೆ ಇಲ್ಲಿ ಈ ಗ್ರಹದ ಪ್ರಭಾವ ಇರುತ್ತೆ. ಇದಕ್ಕೆಲ್ಲದಕ್ಕೂ ಒಂದಕ್ಕೊಂದು ಲಿಂಕ್ ಬರಬೇಕು, ಲಿಂಕ್ ಬರದೆ ಏನು ಸಿಗೋದಿಲ್ಲ. ಮತ್ತು ಸುಂದರ ಸುಂದರಿಯಾದಂತಹ ಬಾಳ ಸಂಗಾತಿಯನ್ನ ಪಡೆದುಕೊಳ್ತೀರಾ. ಬಿಲೀವ್ ಮಾಡೋದಕ್ಕೆ, ನಂಬೋದಕ್ಕೆ ತುಂಬಾ ಅರ್ಹರಾಗಿರ್ತಾರೆ. ಆಚಾರ ವಿಚಾರಗಳನ್ನ ಅವರು ನಂಬುತ್ತಾರೆ. ಮತ್ತು ಆಧ್ಯಾತ್ಮಿಕವಾದಂತಹ ಅತಿಯಾದ ಪ್ರಗತಿ ನಿಮ್ಮ ಪತ್ನಿಯದ್ದೇ ಆಗ್ಬೋದು, ನಿಮಗೆ ಸಿಗುವಂತಹ ಬಾಳ ಸಂಗಾತಿಯದ್ದೇ ಆಗ್ಬೋದು. ನಿಮ್ಮ ಜೀವನಕ್ಕೆ ಯಾಕೋ ಏನೋ ಬೇಸರವನ್ನ ತರಿಸುವಂತಹ ಸಾಧ್ಯತೆಯೂ ಇರುತ್ತೆ. ಯಾಕಂದ್ರೆ ಯಾವಾಗ ಅತಿಯಾದ ಆಧ್ಯಾತ್ಮದಲ್ಲೇ ವ್ಯಕ್ತಿಗಳು ಮುಳುಗಿ ಬಿಡ್ತಾರೆ, ಆಗ ಏನಾಗುತ್ತೆ, ಜೊತೆಯಲ್ಲಿರೋರೊಂದಿಗೆ ಏನಾದರೂ ಸಮಸ್ಯೆಗಳು ಆಗುತ್ತೆ. ಹೀಗೆಯೂ ಆಗುವಂತಹ ಇಲ್ಲಿ ಪ್ರಭಾವ ಇದೆ. ಯಾಕಂದರೆ ಗುರುಗ್ರಹ ಇಲ್ಲಿ ಸಪ್ತಮದಲ್ಲಿ ಉಚ್ಚ ಆಗ್ತಾ ಇರೋದ್ರಿಂದ ಏನೋ ಇಲ್ಲಿ ನಿಮ್ಮೊಳಗೆ ನಿಮ್ಮ ನಿಮ್ಮ ಸಂಬಂಧದಲ್ಲಿ ಏನಾದರೂ ಈ ಸಮಸ್ಯೆಗಳು ಭಿನ್ನಾಭಿಪ್ರಾಯಗಳನ್ನು ತರುವಂತೆಯೂ ಪ್ರಭಾವ ಮಾಡ್ತಾರೆ. ಇನ್ನು ಬಿಸ್ನೆಸ್ ಡೀಲ್ಸ್ ಆಗ್ಬೋದು, ಪಾರ್ಟ್ನರ್ ಆಗುವಂತಹ ಒಂದು ವ್ಯವಹಾರಕ್ಕೆ ಆಗ್ಬೋದು, ಇದೆಲ್ಲದಕ್ಕೂ ಗುರುಗ್ರಹ ಒಳ್ಳೆ ಫಲವನ್ನು ನೀಡ್ತಾರೆ. ನಂಬುವಂತಹ ವ್ಯಕ್ತಿಗಳು ಸಿಗ್ತಾರೆ. ನಿಮಗೇನಾದರೂ ವಿವಾಹ ಯೋಗ ಅಥವಾ ಇನ್ನಿತರ ಮನೆ ತೆಗೆದುಕೊಳ್ಬೇಕು, ವಾಹನ ತೆಗೆದುಕೊಳ್ಬೇಕು, ಈ ಥರ ಯಾವುದೇ ಶುಭ ಆರಂಭಗಳನ್ನು ಮಾಡುವಂತಹ ದಶಾಭುಕ್ತಿ ಕಾಲ ನಿಮಗೆ ನಡೀತಾ ಇದ್ರೆ ಅದೆಲ್ಲದಕ್ಕೂ ಇಲ್ಲಿ ಗುರುಗ್ರಹ ನಿಮಗೆ ಒಳ್ಳೆ ಫಲವನ್ನೇ ನೀಡ್ತಾರೆ. ಗುರು ನಿಮಗೆ ತೃತೀಯಾಧಿಪತಿ ಆಗಿರೋದ್ರಿಂದ ರೈಟಿಂಗ್ ವರ್ಕ್ ಆಗ್ಬೋದು, ಸಿಂಗಿಂಗ್ ಅಲ್ಲಿ ಆಗ್ಬೋದು, ನಿಮ್ಮ ಸಮೀಪ ಪ್ರಯಾಣಕ್ಕಾಗ್ಬೋದು, ಇದಕ್ಕೆಲ್ಲ ಒಳ್ಳೆ ಫಲವನ್ನ ನೀಡ್ತಾರೆ. ನೆರೆಹೊರೆ ಅಂದರೆ ಆ ಸ್ಥಾನಾಧಿಪತಿಯು ಆಗಿರೋದ್ರಿಂದ ನಿಮ್ಮ ಅಕ್ಕಪಕ್ಕದವರೊಂದಿಗೆ ಅಂದರೆ ಎಂಜಾಯ್ ಮಾಡುವಂತಹ ಕೆಲವು ಸಂದರ್ಭಗಳನ್ನು ಅನುಭವಿಸುವಂತೆಯೂ ಇಲ್ಲಿ ಗುರುಗ್ರಹದ ಪ್ರಭಾವ ಇರುತ್ತೆ. ಹನ್ನೆರಡನೇ ಸ್ಥಾನಾಧಿಪತಿಯು ಆಗಿರೋದ್ರಿಂದ ಹನ್ನೆರಡು ಅಂದರೆ ವ್ಯಯ, ಈ ಸ್ಥಾನಾಧಿಪತಿ ಆಗಿರೋದ್ರಿಂದ ಕೆಲವು ವಿಷಯಗಳಲ್ಲಿ ಸಪ್ತಮದಲ್ಲಿ ಸಂಚರಿಸುವಾಗ ಕೆಲವು ಸಮಸ್ಯೆಗಳು ಆಗುತ್ತೆ. ಪಾರ್ಟ್ನರ್ ಇವರೊಂದಿಗೆ ನಾನು ಆಗಲೇ ತಿಳಿಸ್ದೆ ನಿಮಗೆ, ಅತಿಯಾದ ಆಧ್ಯಾತ್ಮಿಕತೆಯಿಂದ ಆಗ್ಬೋದು ಅಥವಾ ಹೊರಗಿನ ಯಾವುದೇ ಒಂದು ಬೇರೆ ರೀತಿಯ ವಿಷಯಗಳಿಂದ ಆದರೂ ಆಗ್ಬೋದು.
ಈ ವ್ಯಯಾಧಿಪತಿ ಆಗಿರೋದ್ರಿಂದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ ಅಂತ. ಆದರೆ ಒಳ್ಳೆಯ ಒಂದು ಪಾರ್ಟ್ನರೇ ಸಿಕ್ಕಿರ್ತಾರೆ ನಿಮಗೆ, ಅವರನ್ನು ನಂಬಬಹುದು, ಪ್ರಾಮಾಣಿಕವಾಗಿ ಇರ್ತಾರೆ. ಈ ರೀತಿ ಗುರು ಪ್ರಭಾವವು ಇದೆ. ನಿಮ್ಮ ಜನ್ಮ ರಾಶಿಯನ್ನ ಗುರು ಸಪ್ತಮದಿಂದ ವೀಕ್ಷಿಸ್ತಾರೆ. ಸಪ್ತಮದಿಂದ ಗುರು ವೀಕ್ಷಣೆ ಮಾಡಿದಾಗ ಏನು ಫಲ ಸಿಗುತ್ತೆ ಅಂದರೆ, ಅಂದರೆ ನಿಮ್ಮ ಪರ್ಸ್ನಾಲಿಟಿ ಡೆವಲಪ್ ಆಗುತ್ತೆ. ಯಾವ ರೀತಿ ಡೆವಲಪ್ ಆಗುತ್ತೆ ಅಂದರೆ, ಒಂದು ವಿಶೇಷವಾಗಿ ಅಂದರೆ ಅದನ್ನು ಅಳವಡಿಸ್ಕೊಳ್ತೀರ, ವಿಶೇಷವಾದಂತಹ ವಿಷಯಗಳನ್ನು ಅಳವಡಿಸ್ಕೊಳ್ತೀರ. ಅದು ಅದೇನೇ ಆಗಿರಬಹುದು, ಮುಂದೆ ಅದು ನಿಮಗೆ ವಿಶೇಷ ಅಂತ ಅನಿಸುವಂತೆ ಈಗ ಅಳವಡಿಸಿಕೊಳ್ತೀರ. ಸಪ್ತಮದಲ್ಲಿ ಚಂದ್ರನ ರಾಶಿಯಲ್ಲಿ ಉಚ್ಚ ಸಂಚಾರ ಆಗ್ತಾ ಇರೋದ್ರಿಂದ, ಉಚ್ಚ ಸಂಚಾರದಿಂದ ನಿಮ್ಮ ರಾಶಿಯನ್ನು ವೀಕ್ಷಣೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಒಂದು ಒಂದು ಒಳ್ಳೆಯ ಒಂದು ಬಾಂಧವ್ಯ, ಅಂದರೆ ಕರುಣಾಭಾವದ ಒಂದು ಭಾವ ನಿಮ್ಮಲ್ಲಿ ಉತ್ಪತ್ತಿಯಾಗುತ್ತೆ. ಯಾವುದರ ಮೇಲೆ ಅಂದರೆ ಎಲ್ಲದರ ಮೇಲೆ. ಈ ರೀತಿ ಇಲ್ಲಿ ವಿಶೇಷವಾದಂತಹ ಬೆಳವಣಿಗೆ ಆಗುವುದಕ್ಕೆ ಗುರುಗ್ರಹ ನಿಮಗೆ ಫಲವನ್ನು ನೀಡ್ತಾರೆ. ಇನ್ನು ನಿಮ್ಮ ರಾಶಿ ನೀಚ ಸ್ಥಾನ ಆಗೋದ್ರಿಂದ ಆರೋಗ್ಯ ಸಮಸ್ಯೆಗಳಿಗೂ ಇಲ್ಲಿ ಗುರುಪ್ರಭಾವ ಆಗುತ್ತೆ. ಯಾವ ಥರ ಆರೋಗ್ಯ ಸಮಸ್ಯೆಗಳು ಅಂದರೆ, ಕೊಬ್ಬು ಹೆಚ್ಚಾಗುವಂತೆ ದೇಹದಲ್ಲಿ, ಹೃದಯ ಸಮಸ್ಯೆಗಳಾಗ್ಬೋದು, ಹೊಟ್ಟೆ ಸಮಸ್ಯೆಗಳು ಅಂದರೆ ಹೊಟ್ಟೆಯಲ್ಲಿ ಅಜೀರ್ಣ ಆಗುವುದು, ಗ್ಯಾಸ್ಟ್ರಿಕ್ ಆಗುವುದು, ಅದೇ ರೀತಿ ಲಿವರ್ಗೆ ಈ ಗ್ರಹ ಕಾರಕ ಆಗಿರೋದ್ರಿಂದ ಇದರ ಸಂಬಂಧಪಟ್ಟಂತೆ, ಈ ವಿಷಯಗಳ ಸಂಬಂಧಪಟ್ಟಂತೆ ಸ್ವಲ್ಪ ಗಮನ ಇರಬೇಕಾಗತ್ತೆ. ಇದಕ್ಕೆ ನಿಮ್ಮ ಜನ್ಮ ಜಾತಕವು, ಜಾತಕದ ದಶಾಭುಕ್ತಿ ಕಾಲವು ಅದೇ ಥರ ಫಲ ನೀಡುವುದಿದ್ದರೆ ಮಾತ್ರ ಆಗುತ್ತೆ. ಎಲ್ಲರಿಗೂ ಇಂಥದ್ದು ಆಗೋದಿಲ್ಲ, ಆದರೆ ಇದನ್ನು ಪರಿಶೀಲಿಸ್ಕೊಳ್ಬೇಕಾಗತ್ತೆ. ಈ ರೀತಿ ಗುರುಗ್ರಹ ನಿಮಗೆ ಫಲವನ್ನು ನೀಡ್ತಾರೆ. ಇನ್ನು ಮಿತ್ರರು, ನಿಮಗೆ ಮಿತ್ರ ಸ್ಥಾನಾಧಿಪತಿಯು ಗುರುಗ್ರಹ ಆಗಿರೋದ್ರಿಂದ, ಅಂದರೆ ತೃತೀಯಾಧಿಪತಿ, ಅಂದರೆ ಪ್ರಾರಂಭದಲ್ಲಿ ಆರನೇ ಸ್ಥಾನದಲ್ಲಿ ಸಂಚರಿಸುವಾಗ ಮಿತ್ರರಿಂದ ಅಂದರೆ ಸ್ನೇಹಿತರಿಂದ ಏನಾದರೂ ನಷ್ಟ ಆಗ್ಬೋದು, ಅವರೇ ಏನಾದರೂ ಶತ್ರುವಾಗಿ ನಿಮಗೆ ದ್ರೋಹನೂ ಮಾಡ್ಬೋದು. ಈ ರೀತಿ ಅಣ್ಣ ತಮ್ಮಂದಿರು ಇವರ ಇವರಿಂದನೂ ಏನಾದರೂ ತೊಂದರೆ ಆಗ್ಬೋದು. ಈ ರೀತಿ ಈ ಗ್ರಹದ ಪ್ರಭಾವ ಈ ವರ್ಷದಲ್ಲಿ ಇದೆ. ಇವುಗಳನ್ನು ಗಮನದಲ್ಲಿಟ್ಕೊಳ್ಬೇಕಾಗತ್ತೆ. ಸಪ್ತಮದಿಂದ ಈ ಗ್ರಹ ನಿಮ್ಮ ತೃತೀಯ ಸ್ಥಾನವನ್ನು ವೀಕ್ಷಿಸ್ತಾರೆ. ತೃತೀಯ ಸ್ಥಾನದೊಂದಿಗೆ ನಿಮ್ಮ ಲಾಭ ಸ್ಥಾನವನ್ನು ಈ ಗ್ರಹ ವೀಕ್ಷಿಸ್ತಾರೆ. ಲಾಭ ಸ್ಥಾನವನ್ನು ವೀಕ್ಷಿಸೋದು ಒಳ್ಳೆಯದೇ. ಕೆಲವು ಲಾಭದ ಫಲವನ್ನು ನೀಡ್ತಾರೆ. ಯಾವ ರೀತಿ ಲಾಭ? ಸಪ್ತಮದಿಂದ ವೀಕ್ಷಣೆ ಮಾಡೋದ್ರಿಂದ ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಆಗುವಂತೆ ಈ ಗ್ರಹ ಫಲವನ್ನು ನೀಡ್ತಾರೆ. ಏಕೆಂದರೆ ಲಾಭಸ್ಥಾನ ಕುಜನ ರಾಶಿ ವೃಶ್ಚಿಕ ರಾಶಿಯು ಆಗೋದ್ರಿಂದ ಅಲ್ಲಿ ಲಾಭದ ಒಳ್ಳೆಯ ಫಲವನ್ನು ಈ ಗ್ರಹ ನೀಡ್ತಾರೆ. ಇನ್ನು ತೃತೀಯ ಸ್ಥಾನದಲ್ಲಿ ಏನೇನು ಸಮಸ್ಯೆಗಳಿರುತ್ತೆ, ಅಣ್ಣ ತಮ್ಮಂದಿರಾಗ್ಬೋದು, ನಿಮ್ಮ ಒಂದು ಒಪ್ಪಂದಗಳಾಗ್ಬೋದು, ಇದೆಲ್ಲದರಲ್ಲೂ ಬುದ್ಧಿವಂತಿಕೆಯಿಂದ ಹ್ಯಾಂಡಲ್ ಮಾಡುವಂತೆ ಸಪ್ತಮದಿಂದ ದೃಷ್ಟಿಸೋದ್ರಿಂದ ಫಲವನ್ನು ಈ ಗ್ರಹ ನೀಡ್ತಾರೆ. ಈ ರೀತಿ ಈ ವರ್ಷದಲ್ಲಿ ಗುರುವಿನ ಗುರುಬಲವು ನಿಮಗೆ ಬರ್ತಾ ಇರೋದ್ರಿಂದ ಒಳ್ಳೆ ಆಲೋಚನೆಗಳನ್ನು ಮಾಡಿ ಅನ್ನೋದನ್ನು ನಾನು ತಿಳಿಸ್ತಾ ಇದ್ದೀನಿ. ಒಳ್ಳೆ ಆಯ್ಕೆಗಳು ಮುಖ್ಯವಾಗಿ ಇರಬೇಕಾಗತ್ತೆ. ಅದಕ್ಕೆ ಸರಿಯಾದ ಎಫರ್ಟನ್ನು ನೀವು ಹಾಕಬೇಕಾಗತ್ತೆ. ಅದಕ್ಕೂ ಮೊದಲು ನಿಮ್ಮ ಜನ್ಮ ಜಾತಕವನ್ನು ಪರಿಶೀಲಿಸಿಕೊಳ್ಳಿ. ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದಲ್ಲಿ ಪ್ರತಿಯೊಬ್ಬರ ಜೀವನದಲ್ಲಿಯೂ ಜೀವಿಸುವಂಥ ಪ್ರತಿ ಕ್ಷಣವೂ ಸಂತೋಷಕರವಾಗಿರಲಿ ಮತ್ತು ನೀವು ಮಾಡುವಂತಹ ಒಳ್ಳೆಯ ಶುಭ ಕಾರ್ಯಗಳಿಗೆ, ಒಳ್ಳೆಯ ಆಲೋಚನೆಗಳಿಗೆ ವಿಶ್ವಶಕ್ತಿಯ ಅನುಗ್ರಹ ಇರಲಿ ಅನ್ನುವಂಥ ಪ್ರಾರ್ಥನೆಯನ್ನು ಮಾಡುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.